ಜೈ ಶ್ರೀರಾಮ್.
ನೋಡಿ. ಮಾಡು, ಜೈ ಶ್ರೀರಾಮ್ ಮಾಡು. ಅವನೇ ಮಾಡ್ತಾನೆ.
ಅವನು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಇದೇ ಸೀತಮ್ಮ ಮಾಡಿದ ನೆಲ್ಲಿಕಾಯಿ ತೊಕ್ಕು ಮತ್ತೆ ಇದು ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ? ನೆಲ್ಲಿಕಾಯ್ದು ಅದೇ ಎಣ್ಣೆ ಹಾಕದೆ ಮಾಡಿರೋದು. ನಿಮಗೂ ಚೆನ್ನಾಗಿತ್ತು ಅಲ್ವಾ?
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತಾ? ಹಾಂ, ನಿನಗೆ ಬೇಕಾ? ಕೊಡ್ಲಾ? ಒಂಚೂರು ಕೊಡ್ತೀನಿ.
ನೆಲ್ಲಿಕಾಯಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಖಾರ ಕೊಡ್ತೀನಿ ನಿಮಗೆ. ಚೆನ್ನಾಗಿದಲ್ಲ ಇದು? ಎಣ್ಣೆ ಹಾಕದೆ ಮಾಡಿರುವಂಥದ್ದು ನೋಡಿ. ಇವನು ಸಹಿತ ತಿಂತಾ ಇದ್ದಾನೆ, ಕೃಪಾರ್ಥ ಸಹಿತ ತಿನ್ಕೊಂಡು. ನೋಡಿ, ಮುಖ ಹೆಂಗೆ ಮಾಡ್ದ ನೋಡಿ. ಬೇಕಾ?
ಬೇಡಂತೆ.
ಹಾಂ, ಅಮ್ಮ ಅಂತಾನೆ ಅವನು.
ಸಾಕು ಸಾಕು.
ಸ್ನೇಹಿತರೆ, ನಾವಿರುವ ಅಪಾರ್ಟ್ಮೆಂಟ್ನ ಮಾಸ್ಟರ್ ಶೆಫ್ ಎಂದೇ ಕರೆಯುವಂತಹ ಸೀತಮ್ಮ ಅವರ ಕೈ ರುಚಿಯಲ್ಲಿ ಎಣ್ಣೆಯನ್ನು ಬಳಸದೆ ಸುಲಭವಾಗಿ ಮಾಡುವಂತಹ ನೆಲ್ಲಿಕಾಯಿ ಹಿಂಡಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಇದು ನೆಲ್ಲಿಕಾಯಿ.
ನೆಲ್ಲಿಕಾಯಿಂದ ಏನು ಮಾಡ್ತೀರಾ?
ತೊಕ್ಕು ಚಟ್ನಿ ಮಾಡ್ತೀನಿ.
ಚಟ್ನಿನ? ಎಣ್ಣೆ ಬೇಕು ಅಂತಿಲ್ವಾ?
ಎಣ್ಣೆ ಬೇಕಂತಿಲ್ಲ, ಇದು ಹಸಿಯದ್ದೇ ಮೆಣಸು.
ಅದೇ ಮೊನ್ನೆ ನೀವು ಮಾಡಿದ ಮಾವಿನಕಾಯಿ ತೊಕ್ಕನ್ನು ತುಂಬ ಮಂದಿ ಇಷ್ಟಪಟ್ಕೊಂಡು ಎಲ್ಲ ಮಾಡಿ ತೋರಿಸಿದ್ದಾರೆ.
ಹಾಂ. ಹ್ಞೂ.
ಅದನ್ನೆಲ್ಲ ಆಮೇಲೆ ಹಂಚ್ಕೊಳ್ತೀನಿ. ತುಂಬ ಮಂದಿ ಖುಷಿಯಾಗಿದೆ. ಹಾಗಾಗಿ ನಿಮ್ಮ ಕೈ ರುಚಿಯಲ್ಲಿ ಈ ನೆಲ್ಲಿಕಾಯ್ದು ಹಿಂಡಿ, ಹಿಂಡಿ ಅಂತಾರಾ?
ಹಾಂ, ಹಿಂಡಿ.
ಹಾಂ, ಅದನ್ನು ಮಾಡೋದು ಹೇಗೆ ಈಗ ಈ ನೆಲ್ಲಿಕಾಯಿ?
ಈಗ ನೆಲ್ಲಿಕಾಯಿ ತೊಳೆದು ಒರೆಸಿ, ಅದನ್ನು ತುರಿಯೋ ಮನೆಯಲ್ಲಿ ತುರಿದು, ಹಾಂ, ತೊಳೆದು ಒರೆಸಿ ಮತ್ತು ತುರಿದು ಅದಕ್ಕೆ ಹಸಿಮೆಣಸು ಮತ್ತು
ಹ್ಞೂ ಹ್ಞೂ ನೀರಿನ ಪಸೆ ಇಲ್ಲದೆ ಇದ್ದಂಗೆ ಒರೆಸ್ಕೊಂಡು, ಅಥವಾ ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದಾ?
ಎರಡರಲ್ಲಿ ಯಾವುದು ಬೇಕಾದ್ರೂ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಕಿ ಮೆಂತ್ಯ, ಸಾಸಿವೆ ಎಲ್ಲ ರುಬ್ಬಿ ಉಪ್ಪು ಹಾಕಿ ತೆಗೆದಿರಿಸ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ತೆಗೆದು ಒಗ್ಗರಣೆ ಮಾಡಿ ಊಟ ಮಾಡೋಕ್ಕೆ ಬರುತ್ತೆ.
ಆವಾಗ ಮಾಡಲಿಕ್ಕಾಗತ್ತೆ. ಓ, ಇದು ನೋಡಿ, ಆರೇಳು ನೆಲ್ಲಿಕಾಯಿಗೆ ಸುಮಾರು ತುರಿ ಆಯಿತು ಅಲ್ವಾ?
ಹ್ಞೂ, ನೋಡಿ.
ನೋಡಿ, ಅಷ್ಟು ತುರಿ ಬಂತು.
ಹ್ಞೂ,
ಇದು ಸುಮಾರು ದಿವಸ ಬರುತ್ತೆ ಅಲ್ವಾ? ಸುಮಾರು ಅನ್ನಕ್ಕೆ ಅಥವಾ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಬರುತ್ತೆ. ಹಾಂ, ಹಾಗೆ. ಹಾಂ, ರೊಟ್ಟಿ ಜೊತೆಯಲ್ಲಿ, ಅನ್ನಕ್ಕೆ ಎಲ್ಲ ಹಾಕ್ಕೊಂಡು ತಿನ್ಬೋದು.
ಹ್ಞೂ ಪಸೆ ಇಲ್ಲದೆ ಇದ್ದಂಗೆ ಮಿಕ್ಸಿ ಜಾರ್ಗೆ ಖಾರಕ್ಕೆ ಬೇಕಾಗುವಷ್ಟು ಕೆಂಪು ಮೆಣಸಿನ್ಕಾಯಿ ಹಾಕ್ಕೋಬೇಕಾ?
ಹ್ಞೂ, ಮತ್ತು ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಸಾಸಿವೆ.
ಹಾಂ, ಎಲ್ಲ ಹಸಿದೆ.
ಹ್ಞೂ,
ಅದೇ ನಾವು ಚಿತ್ರಾನ್ನ ಏನಾದ್ರು ಮಾಡಬೇಕು ಅಂದರೆ ಒಗ್ಗರಣೆಯಲ್ಲಿ ಬಿಸಿ ಮಾಡಬೇಕು.
ಒಗ್ಗರಣೆ ಹಾಕಿ. ಹಾಂ.
ಆದಷ್ಟು ನೀರು ತಾಗಿಸದೆ ಇಟ್ಕೊಂಡ್ರೆ ಹೊರಗಡೆನೂ ಇಡ್ಬೋದು.
ಹಾಂ, ಇರುತ್ತೆ ಇರುತ್ತೆ.
ಒಂದು 15 ದಿವಸ ಅಂತೂ ಏನೂ ಆಗೋಲ್ಲ. ಇನ್ನು ಹೆಚ್ಚಿಗೆ ದಿವಸ ಇರಬೇಕು ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಸೀತಮ್ಮನ ಕೈ ರುಚಿ ಅಂದರೆ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಎಲ್ರಿಗೂ ಖುಷಿ. ಅವ್ರದ್ದು ಕೈ ರುಚಿ ಗೊಜ್ಜು ಅವಲಕ್ಕಿನೋ ಮತ್ತು ಬಿಸಿಬೇಳೆಬಾತೋ ಎಲ್ಲದೂ ಅವ್ರ ಹತ್ರ ಕೇಳಿ ನಾವೆಲ್ಲ ಮಾಡಿಸ್ಕೊಂಡು ತಿಂತಾ ಇರ್ತೀವಿ. ಹಾಗಾಗಿ ಅವ್ರ ಕೈ ರುಚಿಯಲ್ಲೇ ಈಗ ನೆಲ್ಲಿಕಾಯಿ ಹಿಂಡಿಯನ್ನು ಮಾಡಿಸ್ತಾ ಇರೋದು. ಅದು ಖಾರಕ್ಕೆ ಬೇಕಾಗುವಷ್ಟು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡು ಮೆಂತ್ಯ ಹಾಕೋದಾ?
ಹ್ಞೂ, ಒಂದು ಸ್ಪೂನ್ ಮೆಂತ್ಯ,
ಹಾಂ ಹಾಂ, ಒಂದು ಸ್ಪೂನ್ ಮೆಂತ್ಯ ಎಲ್ಲ ಹಸಿದೆ ಹಾಕೋದು. ನೋಡಿ, ಎಣ್ಣೆ ಇಲ್ಲದೆ ಮಾಡುವಂಥ ಇದು ನೆಲ್ಲಿಕಾಯಿ ಹಿಂಡಿ. ಹ್ಞೂ ಹ್ಞೂ ಕಡೆ ಹಿಂಗ.
ಒಂದು ಸ್ಪೂನ್ ಸಾಸಿವೆ. ಹ್ಞೂ.
ಹ್ಞೂ, ಇಂಗು ನಮಗೆ ಪರಿಮಳದ ಹಿಂಗಾದರೆ ಸ್ವಲ್ಪನೇ ಸಾಕಾಗತ್ತೆ.
ಇಂಗನ್ನು ಇದ್ರ ಪುಡಿ ಮಾಡ್ಕೊಂಡು ಆಮೇಲೆ ಪುಡಿ ಮಾಡ್ಕೊಬರ್ತೀನಿ. ನೋಡಿ, ಇಷ್ಟು ಹಿಟ್ಟಾದರೆ ಸಾಕು ಅಲ್ವಾ? ಇಷ್ಟು ಪುಡಿ ಆದರೆ ಸಾಕು ಅಲ್ವಾ?
ಹ್ಞೂ, ಸಾಕು ಸಾಕು.
ಈಗ ಇದಕ್ಕೆ
ಉಪ್ಪು.
ಉಪ್ಪು, ಇದಕ್ಕೆ ಉಪ್ಪಾಗುವಷ್ಟು ಉಪ್ಪು ಹಾಕ್ಕೊಂಡು ಮೊದಲೇ ಕಲಿಸ್ಕೊಂಡ್ಬಿಟ್ರೆ ರುಬ್ಬೋಕ್ಕೆ ಇದಾಗುತ್ತೆ ಅಂತಲ್ಲ.
ಹ್ಞೂ.
ಇದಕ್ಕೆ ಬೆಲ್ಲ ಅಥವಾ ಅದೇ ನಾನಿಲ್ಲಿ ಆರ್ಗ್ಯಾನಿಕ್ ಸಕ್ಕರೆನೇ ಉಪಯೋಗಿಸ್ತಾ ಇದ್ದೀನಿ. ಮತ್ತು ಬೀಜ ಹಾಗೆ ಇಟ್ಟಿದ್ದೀರಲ್ಲ, ಬೀಜ ಯಾಕೆ ಅದು?
ಬೀಜನ ನೀರಿನಲ್ಲಿ ಕುದಿಸಿ ತೆಕ್ಕೊಂಡ್ರೆ ಎಲ್ಲ ಪಲ್ಪೆಲ್ಲ ಬಂದ್ಬಿಡುತ್ತೆ.
ತಡ್ರಿ, ಏನು ಮಾಡೋದು?
ಬೀಜನ ಸ್ವಲ್ಪ ನೀರಿನಲ್ಲಿ ಕುದಿಸಿ ಆಮೇಲೆ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ರಸ ಎಲ್ಲ ತೆಕ್ಕೊಂಡ್ರೆ ತಂಬುಳಿ ಇಲ್ಲ ಏನಾದ್ರು ಮಾಡ್ಬೋದು, ಜ್ಯೂಸು.
ಕೈಯಲ್ಲಿ ಇಟ್ಕೊಳ್ಳಿ. ಹಾಂ, ಕೈಯಲ್ಲಿ ತೋರಿಸಿ. ಹಾಂ, ತಂಬುಳಿ ಯಾವುದಕ್ಕಾದ್ರು ಹಾಕ್ಕೊಬೋದು. ಹಾಂ, ಅದೇ ಜಾಸ್ತಿ ಎಲ್ಲ ಇದ್ದರೆ ಹಾಗೆ ಮಾಡೋದು. ಇದೊಂದು ಸ್ವಲ್ಪ ಇದೆ, ನಮ್ಗೆ ಒಬ್ರಿಬ್ಬರಿಗಂತೂ ತಂಬುಳಿ ಸಾಕೇನಾ ಕಡೆ.
ಹ್ಞೂ, ಹಾಂ, ಸಾಕು.
ಮತ್ತು ಆ ಬೀಜನ ಅದು ಮತ್ತೇನು ಮಾಡ್ತಾರೆ ಅದು?
ಅದನ್ನು ಒಣಗಿಸಿ ಪುಡಿ ಮಾಡಿಕೊಂಡ್ರೆ ಶುಗರಿಗೆ ಭಾಳ ಒಳ್ಳೆಯದು.
ಓಹೋ, ಅದನ್ನು ಒಣಸ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕಾ?
ಹೌದು,
ಓ, ಅನ್ನಕ್ಕೆ ಅಥವಾ ಹಾಗೆ ತಿನ್ನೋದು ಅದು?
ಹಾಗೆ ತಿನ್ಬೋದು, ಇಲ್ಲ ಮಜ್ಜಿಗೆ ಜೊತೆಯಲ್ಲಿ ಕಲಸಿ ಕುಡಿಬೋದು.
ಓ, ನೆಲ್ಲಿಕಾಯಿ ಬೀಜದ್ದು ಪುಡಿ ಅದು ಒಂದು ಉಪಯೋಗ ಇದೆ ನೋಡಿ.
ಹಾಂ.
ಅದಷ್ಟು ಹಾಳು ಮಾಡ್ದೇ ನಾವು ಉಪಯೋಗಿಸ್ಬೋದು.
ಹ್ಞೂ
ಈಗ ಇದನ್ನು ಮಿಕ್ಸಿಯಲ್ಲಿ ಗೊಜ್ಜು ಥರ ಮಾಡ್ಕೊಂಡ್ಬಿಟ್ರೆ ಹಿಂಡಿ ತಯಾರಾಗತ್ತೆ ಅಲ್ವಾ?
ಹ್ಞೂ.
ಇದನ್ನು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಅದೇ ನೀವು ಹೇಳ್ದಂಗೆ ಒಗ್ಗರಣೆ ಹಾಕ್ಕೊಂಡು ಅದು ಚಿತ್ರಾನ್ನ ಥರ ಮಾಡಿಕೊಂಡು ನುಣ್ಣಗಾದ್ರೆ ಸಾಕಾ?
ಹಾಂ, ಒಗ್ಗರಣೆ ಹಾಕಿ ತಿನ್ಬೋದು. ಹಾಂ, ಸಾಕು.
ಹಾಂ, ಅದನ್ನು ಬಾಟ್ಲಲ್ಲಿ ಇಟ್ಕೊಂಡ್ರೆ.
ಇದನ್ನು ಬಾಟ್ಲಲ್ಲಿ ತೆಗೆದಿಟ್ಟರೆ ತುಂಬ ದಿನ ಬರುತ್ತೆ.
ಅದೇ ಇನ್ನೊಂದು ಸಲ ಹಾಕ್ಕೊಂಡು, ಅದೇ ನೀರೇನು ಸೇರಿಸದೆ ಮಾಡ್ತಾ ಇರೋದ್ರಿಂದ ಅದೇ ಚಟ್ನಿ ಥರ ಇರುತ್ತಲ್ವ?
ಸೇರಿಸದೆ ಮಾಡಿ. ಹ್ಞೂ.
ಇದು ಒಂಥರ ಚೊಗರು, ಉಪ್ಪು, ಹುಳಿ, ಖಾರ ಸ್ವಲ್ಪ ನೀವು.
ಹಾಂ, ಎಲ್ಲ ಇದಕ್ಕೆ ಬಾಡಿಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅನ್ನದ ಜೊತೆಯಲ್ಲಿ, ಮೊಸರನ್ನಕ್ಕೆ ಎಲ್ಲ
ಹ್ಞೂ ಈ ಉಳಿದಿದ್ದನ್ನು ಇನ್ನೊಂದು ಸಲ ರುಬ್ಕೊಂಡು ಇದಕ್ಕೆ ನೀರನ್ನು ಹಾಕದೇ ಇರೋದು ಅಂದರೆ ನಾವು ಇದರದ್ದೇ ನೀರು ಬಿಟ್ಕೊಳ್ಳುತ್ತೆ ರುಬ್ಬುವಾಗ. ಸೀತಮ್ಮ ಎಷ್ಟು ಇದೆಲ್ಲ ಸ್ವಲ್ಪ ಸ್ವಲ್ಪ ಮಾಡೋದು, ಅವರಿಗೆಲ್ಲ ತುಂಬ ಪ್ರಮಾಣದಲ್ಲಿ ಮಾಡಿ ರೂಢಿ. ಒಂದು ಐದಾರದ್ದು ಮಾಡ್ತಾ ಇರೋದು. ಅರೆ ಇದಾದ್ರು ಸುಮಾರು ದಿವಸ ಬರುತ್ತಲ್ವ?
ಬರುತ್ತೆ. ನಾವು ಹೆಂಗೆ ಉಪಯೋಗ ಮಾಡ್ತೀವಿ ಅದ್ರ ಮೇಲೆ.
ಹ್ಞೂ,
ತುಂಬ ಹಾಕ್ಕೊಂಡ್ರೆ 4 ದಿವಸ 5 ದಿವಸ ಖಾಲಿ ಆಗುತ್ತೆ.
ಅದೇ
ಕಡಿಮೆ ಇದು ಮಾಡಿದರೆ.
ಆದ್ರೆ ಒಂದು ಐದಾರು ನೋಡಿ, ಆರು ಆರು ಏಳು ಇತ್ತಲ್ವ?
ಹ್ಞೂ,
4 3 7 ಇದಕ್ಕೆ ಸುಮಾರು ಆಯ್ತಲ್ವ?
ಹೌದು.
ಹ್ಞೂ, ಇನ್ನೊಂದು ಸಲ ರುಬ್ಬಿದ್ದನ್ನು ನಾವು ನೀರು ಸೇರಿಸದೆ ಮಾಡಿರೋದ್ರಿಂದ ಈ ರೀತಿ ಮುದ್ದು ಮುದ್ದೆಯಾಗಿರುತ್ತೆ. ಇದನ್ನು ಮತ್ತೆ ಬಿಸಿ ಮಾಡಬೇಕು ಅಂತಿಲ್ಲ ಅಲ್ವಾ?
ಹ್ಞೂ
ಹೀಗೆ ನಾವು ಇನ್ನೊಂದು 15 ದಿವಸ ಹೀಗೆ ಇಟ್ಟರೆ ಹೊರಗಡೆನೇ ಇರುತ್ತೆ ಅಲ್ವಾ?
ಹ್ಞೂ.
ಅಂದರೆ ನೀರನ್ನು ಸೇರಿಸದೇ ಇರೋದಕ್ಕೆ.
15 ದಿವಸ ತಿಂಗಳು ಬೇಕಾದ್ರೂ ಇಟ್ಕೋಬೋದು.
ಫ್ರಿಜ್ನಲ್ಲಿಟ್ಟರಂತೂ ನೀವು ಎಷ್ಟು ದಿವಸ ಬೇಕಿದ್ದರೂ ಇಟ್ಕೋಬೋದು.
ಹಾಂ, ವರ್ಷಗಟ್ಟಲೆ ಇಟ್ಕೊಂಡು ತಿನ್ಬೋದು.
ಅದೇ.
ನಾವು ಸಾಮಾನ್ಯ ಫ್ರಿಜ್ಜಲ್ಲೆಲ್ಲ ಇಡಲ್ಲ, ಈಚೆನೇ ಇಟ್ಟು ಉಪಯೋಗ ಮಾಡೋದು.
ಹ್ಞೂ ಹ್ಞೂ ಅದೇ ಮೊದಲೆಲ್ಲ ಫ್ರಿಜ್ ಇಲ್ಲಾಗಿತ್ತಲ್ಲ,
ವರ್ಷದಿಂದ ವರ್ಷಕ್ಕೆ ಖರ್ಚು ಮಾಡ್ತೀವಿ.
ವರ್ಷದಿಂದ ವರ್ಷಕ್ಕೆ ಇಟ್ಕೊಂಡು ತಿಂತೀವಿ ನಾವು.
ಓ, ಒಂದೇ ಸಲ ನಿಮ್ಗೆ ಅದು ಕೆಜಿಗಟ್ಟಲೆ ತಂದ್ಕೊಂಡು ಇದೇ ರೀತಿ ಮಾಡಿ ಇಟ್ಕೊಳ್ಳೋದಲ್ವಾ?
ಹ್ಞೂ ಹ್ಞೂ
ಅದೇ ತುಂಬ ಮಂದಿನೂ ನಿಮ್ಗೆ ಇದನ್ನು ಮಾಡ್ಕೊಡೋಕೆ ಹೇಳ್ತಾರೆ ಅಂದಿದ್ರಲ್ಲ, ನೆಲ್ಲಿಕಾಯಿ ಹಿಂಡಿ ಮಾಡಿಕೊಡೋಕ್ಕೆ, ಮಾವಿನಕಾಯಿ ತೊಕ್ಕು.
ಹ್ಞೂ ಹೌದು. ಮಾವಿನಕಾಯಿ, ಉಪ್ಪಿನಕಾಯಿ, ತೊಕ್ಕು ಎಲ್ಲನೂ ಪುಡಿಗಳು ಎಲ್ಲನೂ ಮಾಡ್ತೀವಿ ಮನೆಯಲ್ಲಿ.
ಹ್ಞೂ, ಅದೇ ಇದು ನೆಲ್ಲಿಕಾಯಿ ಹಿಂಡಿ,
ಹಾಂ, ತಿನ್ನುವುದಕ್ಕೆ ರುಚಿಯಾದ ನೆಲ್ಲಿಕಾಯಿ ಹಿಂಡಿ.
ಹಿಂಡಿ ಅದೇ ಸೀತಮ್ಮನ ಕೈ ರುಚಿಯಲ್ಲಿ ಮಾಡಬೇಕು ಅಂತೇಳಿ ತುಂಬ ದಿವಸದಿಂದ ಇತ್ತು. ಇದೆಲ್ಲ ಒಟ್ಟಿಗೆ ಸೇರಿ ಬಂತು. ಇದು ನಿಮಗೂ ಈ ರುಚಿ ಬೇಕು ಅಂದರೆ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದನ್ನು ತಿಳಿಸೋಕ್ಕೆ ಮರೆಯದಿರಿ.